ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಚನ್ನಮಲ್ಲೇಶ್ವರಾಯ ನಮಃ. ದಿನಾಂಕ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ರಿಂದ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಚನ್ನಮಲ್ಲೇಶ್ವರ ವಿರಕ್ತ ಮಠದಲ್ಲಿ ಲಿಂಗೈಕ್ಯ ಶ್ರೀ ಚನ್ನಮಲ್ಲ ಶಿವಯೋಗಿಗಳವರ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದ ಅಂಗವಾಗಿ ಶ್ರೀ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳವರ ಮಹಾಪುರಾಣವನ್ನು ಏಳು ದಿವಸ ಪರ್ಯಂತರವಾಗಿ ನಡ್ಕೊಂಡು ಬಂತು. ವಿಶೇಷವಾಗಿ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳವರ ಪ್ರವಚನವನ್ನು ಪ್ರಪ್ರಥಮವಾಗಿ ಬೀದರ್ ಜಿಲ್ಲೆಯಲ್ಲಿ ಹುಡುಗಿಯ ಚನ್ನಮಲ್ಲೇಶ್ವರ ವಿರಕ್ತ ಮಠದಲ್ಲಿ ನಡೆದಿರ್ತಕ್ಕಂಥದ್ದು ಬಹಳ ವಿಶೇಷ. ಅದು ನಮ್ಮ ಭಾಗ್ಯ ಅಂತಕ್ಕಂಥ ಮಾತನ್ನು ಈ ಶುಭ ಸಂದರ್ಭದಲ್ಲಿ ಹೇಳ್ತೀನಿ. ಪರಮ ಪೂಜ್ಯ ಹಾನಗಲ್ಲ ಕುಮಾರ ಶಿವಯೋಗಿಗಳವರ ಬ- ಪುರಾಣ ನಾವು ಯಾಕೆ ಹಚ್ಚೀವಿ, ಯಾಕೆ ಅವರು ನಮಗೆಲ್ಲ ಆದರ್ಶ ಅಂದರೆ, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳವರು ಇವತ್ತು ಇರದೇ ಹೋಗಿದ್ದರೆ ಬಹುತೇಕ ನಮ್ಮ ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ, ಆಂಧ್ರದಲ್ಲಿ ಕಾವಿ ಅಂತಕ್ಕಂಥ ಬಟ್ಟೆ, ಕಾವಿ ಅಂತಕ್ಕಂಥ ಸ್ವಾಮೀಜಿ ಯಾರೂ ಇರ್ತಿಲ್ಲ, ಅದು ಸಾಧ್ಯ ಆಗ್ತಿಲ್ಲ. ಇವತ್ತು ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡಿ ಏನು ಸ್ವಾಮೀಜಿಯವರು ತಯಾರು ಮಾಡುವಂತಹ ಮೊಟ್ಟ ಮೊದಲ ಕೇಂದ್ರವನ್ನು ಸ್ಥಾಪನೆ ಮಾಡಿ ಸುಮಾರು ಹತ್ತು ಸಾವಿರ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಏನು ಅಂದರೆ ಮಠಗಳಿಗೆ ಪೂಜ್ಯರನ್ನ ಕೊಟ್ಟಿರ್ತಕ್ಕಂಥ ಶಿವಯೋಗ ಮಂದಿರ ಮತ್ತು ಹಾನಗಲ್ಲ ಗುರುಕುಮಾರ ಶಿವಯೋಗಗಳು ಸ್ಥಾಪನೆ ಮಾಡಿರ್ತಕ್ಕಂಥ ಶಿವಯೋಗ ಮಂದಿರ, ಹಾಗೆ ಅಖಿಲ ಭಾರತ ವೀರಶೈವ ಮಹಾಸಭಾವನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು ಸುಮಾರು ನೂರು ವರ್ಷಗಳ ಮೇಲೆ ಆ ಸಂಸ್ಥೆಯ ಆಗಿರ್ತಕ್ಕಂಥ ಸಂಸ್ಥೆ, ಅಪಾರವಾಗಿರ್ತಕ್ಕಂಥ ಬೆಳೆದಿರ್ತಕ್ಕಂಥ ಆ ಸಂಸ್ಥೆಯನ್ನ ತೆಗಿಲಿಕ್ಕೆ ಕಾರಣ ಏನು ಅಂದರೆ, ಸಮಾಜ ಸಮಾಜಗಳನ್ನ ಒಡೆದು ಹೋಗಬಾರ್ದು, ಇದು ಲಿಂಗಾಯತ ಬೇರೆ ಅಲ್ಲ, ವೀರಶೈವ ಬೇರೆ ಅಲ್ಲ, ಈ ಎರಡು ಒಂದೇ ಅಂತಕ್ಕಂಥ ಆಲೋಚನೆನೇ ನೂರು ವರ್ಷದ ಹಿಂದೆ ಆ, ಪರಮ ಪೂಜ್ಯರ ಆಲೋಚನೆ ಮಾಡಿ ಅನ್ನು ವೀರಶೈವ ಮಹಾಸಭಾ ಸಂಸ್ಥೆಯನ್ನ ತೆಗೆದು ಇವತ್ತು ನಾಡಿನ ತುಂಬ ಆ ವೀರಶೈವ ಮಹಾಸಭೆ ದೊಡ್ಡ ಕಾರ್ಯವನ್ನ ಮಾಡ್ತಾ ಇದೆ. ಈ ಸಮಾಜಕ್ಕೆ ಪರಮ ಪೂಜ್ಯ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು ಕೊಟ್ಟಿರ್ತಕ್ಕಂಥ ಅಪಾರ ಸಂಪತ್ತು ಮತ್ತು ಅಪಾರ ಏನಂದ್ರೆ.
ಈ ಕಾರ್ಯಗಳನ್ನ ಕೊಟ್ಟಿರ್ತಕ್ಕಂಥ ಹಾನಗಲ್ ಕುಮಾರಸ್ವಾಮಿಗಳು. ಹಾಗಾಗಿ ಈ ನಮ್ಮ ನಾಡಿನ ಬೀದರ್ ಜಿಲ್ಲೆ ಹುಮನಾಬಾದ್ ತಾಲೂಕು ಹುಡುಗಿ ಗ್ರಾಮದ ನಮ್ಮ ಭಕ್ತರಿಗೆ ಆ ಪುಣ್ಯಾತ್ಮನ ಒಂದು ಜೀವನ ಚರಿತ್ರೆ ಗೊತ್ತಾಲಿ, ಆ ಪರಮ ಪೂಜ್ಯರ ಏನ್ ನಡ್ಕೊಂಡು ಬಂದ ಹಾದಿ ಅದ, ಅದೇ ಮಾರ್ಗದಲ್ಲಿ ನಮ್ಮ ಹುಡುಗಿ ಗ್ರಾಮಸ್ಥದ ಸಕಲ ಸದ್ಭಕ್ತರು ನಡಿಲಿ, ಆಚಾರ ವಿಚಾರಗಳನ್ನ ತಿಳ್ಕೊಲಿ ಅಂತಕ್ಕಂಥ ಒಂದು ವಿಚಾರಗಳನ್ನ ಮಾಡಿ ಶ್ರೀಮಠದಲ್ಲಿ ಪುರಾಣ ಪ್ರವಚನವನ್ನು ಪ್ರಾರಂಭ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಂಧ್ರ, ಮಹಾರಾಷ್ಟ್ರ, ಬೆಂಗಳೂರು, ಮಂಗಳೂರದವರಿಗೂ ಪರಮ ಪೂಜ್ಯರು ಬಂದು ನಮ್ಮ ಹುಡುಗಿ ಭಕ್ತರಿಗೆ ಆಶೀರ್ವಾದ ಮಾಡಿದ್ದಾರೆ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸ್ವಾಮೀಜಿಗಳು ಬಂದಿದ್ದಾರೆ. ಹಾಗೆ ವಿಶೇಷವಾಗಿ ಈ ಸಲ ನಮ್ಮ ಮಠಕ್ಕೆ ಹವಾ ಮಲ್ಲಿನಾಥ ಮಹಾರಾಜರು ಬಂದು ನಮ್ಮ ಹುಡುಗಿ ಭಕ್ತರಿಗೆ ಆಶೀರ್ವಾದ ಮಾಡಿದ್ದಾರೆ. ಇವತ್ತೇನಂದ್ರೆ ಜೈರಾಬಾದ್ ಬಸವಲಿಂಗ ಅವಧೂತ ಮಹಾರಾಜರು ಕೂಡ ಬಂದು ನಮ್ಮ ಎಲ್ಲ ಭಕ್ತರಿಗೆ ಆಶೀರ್ವಚನ ದಯಪಾಲಿಸಿ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಈ ಸುಂದರವಾಗಿರ್ತಕ್ಕಂಥ ಇವತ್ತು ಪುರಾಣ ಮತ್ತು ಚನ್ಮಲ್ಲೇಶ್ವರ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ, ಮಹಾ ಮಂಗಲದ ಕಾರ್ಯಕ್ರಮ. ಅದಕ್ಕೆ ಈ ಗ್ರಾಮದ ಬಹಳಷ್ಟು ಜನಸಂಖ್ಯೆ ಇವತ್ತು ಶಾಸಕರು ಬಂದಿರು. ಆ ಶಾಸಕರು ಕೂಡ ಶ್ರೀಮಠಕ್ಕೆ ಬಹಳ ಹತ್ತಿರದ ಭಕ್ತರು ಮತ್ತು ಶಿಷ್ಯರು. ಈ ಮಠಕ್ಕೆ ಯಾವುದೇ ರೀತಿ ಅಭಿವೃದ್ಧಿ ಇದ್ದರೆ ನಮಗೆ ಬೆನ್ನೆಲುಬಾಗಿ ನಿಂತು ಇವತ್ತು ಸುಮಾರು ಕೆಲಸಗಳನ್ನ ಅವ್ರು ಮಾಡಿಕೊಟ್ಟಿದ್ದಾರೆ. ಮುಂದೆ ಕೂಡ ಈ ಮಠ ಬೆಳಿಲಿಕ್ಕೆ, ಈ ಧಾರ್ಮಿಕ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಹಕಾರ ಅಂತಕ್ಕಂಥದ್ದನ್ನು ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಹಳ ಆತ್ಮೀಯರು ಮತ್ತು ಈ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಜನಪ್ರಿಯ ನಾಯಕರು ಮಾನ್ಯ ಶ್ರೀ ರಾಜಶೇಖರ್ ಪಾಟೀಲ್, ಮಾಜಿ ಸಚಿವರು ಹುಮ್ನಾಬಾದ್, ಹಾಗೆ ಅವರ ಸಹೋದರರಾಗಿರ್ತಕ್ಕಂಥ ಶ್ರೀಯುತ Bhimrao B Patil M L C ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ರು. ನಾನು ಒಂದೇ ಫೋನ್ ಹಚ್ಚಿದೆ, ಸಾಹೇಬ್ರೆ ತಾವು ಕಾರ್ಯಕ್ರಮಕ್ಕೆ ಬರಬೇಕು, ಹಾನಗಲ್ ಕುಮಾರ ಶಿವಯೋಗಿಗಳವರ ಪುರಾಣವನ್ನ ಹಚ್ಚಿದೀವಿ ಅಂದ್ರೆ, ಯಾಕಾಗಲ್ದ ಅಪ್ಪಾಜಿ ಅವರೇ, ನಾನು ಬೆಂಗಳೂರಿಗಿದ್ದೀನಿ, ನಾ ಈ ದಿವಸ ಇಲ್ಲ ಅಂದ್ರೆ ನಾನು ಮತ್ತೊಂದು ದಿವಸ ಖಂಡಿತವಾಗ್ಲೂ ಬಂದು ನಾ ಆಶೀರ್ವಾದ ತಗೊಂಡು ಹೋಗುತ್ತೀನಿ ಅಂತ ಹೇಳಿದ್ರು. ಶ ಮಾಜಿ ಶಾಸಕರು ಬಹುತೇಕ ಅವರಿಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಸಮಯ ಸಿಕ್ಕಿಲ್ಲ, ಸಮಯ ಆಗಿತ್ತು. ಅವರು ಕೆಲವೊಂದು ವಿಷಯಗಳನ್ನೆಲ್ಲ ಸಂಗ್ರಹಣೆ ಮಾಡಿ ಬರ್ಕೊಂಡು ಬಂದಿದ್ರು. ಹೋಗೋ ಸಮಯದಲ್ಲಿ ನನಗೆ ಹೇಳಿದ್ರು, ಅಪ್ಪವ್ರೆ ನಿಮ್ಮ ಮಠಕ್ಕ ಏನು ಹನ್ನೆರಡನೇ ಶತಮಾನದ ಮಠ ಅದ, ಇಲ್ಲೆಲ್ಲ ಶರಣರು ಏನಂದ್ರೆ ಬಂದು ಪ್ರಸಾದ ಮಾಡಿ ಇಲ್ಲಿ ವಾಸ್ತವ್ಯ ಮಾಡಿ ನಿಮ್ಮ ಶ್ರೀ ಮಠಕ್ಕೆ ಹೋಗ್ಯಾರ. ನಾನು ಒಂದು ಯಾವುದೋ ಬುಕ್ಸ್ ನಲ್ಲಿ ಅದೆಲ್ಲ ನೋಡ್ಕೊಂಡು ಪಾಯಿಂಟ್ಸ್ ಮಾಡಿಸ್ಕೊಂಡು ಬಂದಿದ್ದೆ. ಈ ಮಠದ ಚರಿತ್ರೆ ಅಂತಕ್ಕಂಥದ್ದು ಬಹಳ ದೊಡ್ಡದದ, ಈ ಮಠದ ಇತಿಹಾಸ ಬಹಳ ದೊಡ್ಡದದ, ಈ ಮಠಕ್ಕೆ ಬಹಳಷ್ಟು ದೊಡ್ಡ ದೊಡ್ಡ ಸ್ವಾಮೀಜಿಯವರು ಕೂಡ ಎಲ್ಲ ಬಂದಿದ್ರು ಅಂತಕ್ಕಂಥ ವಿಚಾರ ನನ್ನ ಮುಂದೆ ಹೇಳಿದಾಗೆ ಬಹುತೇಕ ನನಗೆ ಕೆಲವೊಂದು ವಿಷಯಗಳು ಗೊತ್ತಿದ್ದಿಲ್ಲ. ಅವರು ಎಲ್ಲ ಒಂದು ಬುಕ್ಸ್ ನಲ್ಲಿ ನೋಡ್ಕೊಂಡು ಈ ಮಠದ ಬಗ್ಗೆ ತಿಳ್ಕೊಂಡು ಬಂದಿದ್ದಾರೆ. ಬಹಳ ಈ ಮಠದ ಬಗ್ಗೆ ಅವರಿಗೆ ಬಹಳ ಬಹಳ ಅಪಾರವಾಗಿರ್ತಕ್ಕಂಥ ಭಕ್ತಿ. ಎರಡ್ ಸಾವಿರ ಹದಿನೆಂಟರಲ್ಲಿ ಈ ಮಠ ಹಾಳು ಬಿದ್ದಂತಕ್ಕಂಥ ಮಠ, ನಾನು ಶಾಸಕರ ಬಳಿ ಹೋದಾಗ ಈ ಮಠ ಅಭಿವೃದ್ಧಿ ಮಾಡ್ಬೇಕು ಸಾಹೇಬ್ರೆ, ನಿಮ್ನಿಂದ ಸಹಾಯ ಮಾಡ್ಬೇಕು, ನೀವೇ ನೋಡ್ಬೇಕಂದಾಗ ತಕ್ಷಣ ನಮ್ಮ ರಾಜಶೇಖರ್ ಪಾಟೀಲ್ ಅವರು ಮೂರು ಲಕ್ಷ ರೂಪಾಯಿಯನ್ನ ಅವರ ಅನುದಾನದಲ್ಲಿ ಬಿಟ್ಟು ಸ್ವತಃ ಜೈ ಅವರಿಗೆ ಕಳಿಸಿ ಇಲ್ಲಿ ಬಂದಿರತಕ್ಕಂಥ ಭಕ್ತರಿಗೆ ಉಳ್ಕೊಳಕ್ಕೆ ಏನದಂದ್ರೆ ಮೂರು ರೂಮ್ಗಳನ್ನ ಆ, ಮಾಡಿಸ್ಕೊಟ್ಟಿದ್ದಾರೆ. ಮತ್ತೆ ಅದು ಅರ್ಧ ಕೆಲಸ ನಿಂತಾಗ ಮತ್ತೆ ಹೋದೆ, ಇನ್ನೂ ಸ್ವಲ್ಪ ಕೆಲಸ ನಿಂತಿದೆ ಸಾಹೇಬ್ರೆ ಅಂದ್ರೆ ಮತ್ತೆ ತಕ್ಷಣ ಮೂರು ಲಕ್ಷ ರೂಪಾಯಿಗಳನ್ನ ಹಾಕ್ಸಿ ಆ ಮಠವನ್ನ ಸುಂದರವಾಗಿ ಮಾಡಿಕೊಟ್ಟಿದ್ದಾರೆ. ಮತ್ತೆ ನಿಮಗೆ ಯಾವ್ದಾದ್ರೂ ಸಹಕಾರ ಬೇಕಂದ್ರೆ ಈ ಮಠದ ಧಾರ್ಮಿಕ ಕೆಲಸ ಇರಲಿ ಮತ್ತು ಸರ್ಕಾರದ ಯಾವುದೇ ಅನುದಾನಗಳು ಇರಲಿ, ನಾವು ಯಾವತ್ತೂ ಕೂಡ ಸದ್ದಿದ್ದೀವಿ ಬುದ್ಧಿ ನಮ್ಮ ಸರ್ಕಾರದ, ನಾವು ನೀವು ಏನೇ ಬೇಕಾದ್ರೂ ಕೇಳಿ ನಾವು ಮಾಡಿಸ್ಕೊಡ್ತೀವಿ ಅಂತೇಳಿ ಆ, ನಮ್ಮ ಮಾಜಿ ಶಾಸಕರಲ್ಲಿ ಭೀಮರಾವ್ ಪಾಟೀಲ್ ಅವ್ರಿ ಬಹಳ ಆತ್ಮೀಯಿಂದ ಹೇಳ್ಕೊಂಡು ಹೋಗಿದ್ದಾರೆ. ಯಾವುದೇ ಏನೇ ಇದ್ರೂ ಕೂಡ ನಮ್ಗೆ ಒಂದು ತಿಳಿಸ್ರಪ್ಪ ಅವ್ರೆ, ನಾವೆಲ್ಲ ನಿಮಗೆ ಸಹಕಾರ ಮಾಡ್ತೀವಿ ಅಂತೇಳಿ ಹಾನಗಲ್ ಕುಮಾರ್ ಅಜ್ಜರ ಬಗ್ಗೆ ಬಹಳ ಸುಂದರವಾಗಿ ಮಾತಾಡಿ ಇಲ್ಲಿ ಪ್ರವಚನ ಮಾಡ್ಲಕ್ ಬಂದಿರತಕ್ಕಂಥ ನಮ್ಮ ಅಂದಾನ್ ಶಾಸ್ತ್ರಿಗಳು ಬಹಳ ಸುಂದರವಾಗಿ ಪ್ರವಚನ ಮಾಡಿ ಹೋಗಿದ್ದಾರೆ. ಆ ಅಂದಾನ್ ಶಾಸ್ತ್ರಿಗಳವರ ಪ್ರವಚನ ಕೇಳಿ ನಮ್ಮ ಶಾಸಕರು ಬಹಳ ಆನಂದದಿಂದ ಕುಂತು ಆನಂದದಿಂದ ಕೇಳಿ ಅವರಿಗೆ ಆರಾಮಿರ್ಲಿಲ್ಲ ಕೂಡ ಹಾನಗಲ್ ಕುಮಾರಜ್ಜರ ಪ್ರವಚನ ಕೇಳಿ ಅವರು ಪ್ರಸಾದ ತಗೊಂಡು ಹೋಗಿದ್ದಾರೆ. ಅವರಿಗೂ ಕೂಡ ಚನ್ನಮಲ್ಲೇಶ್ವರ ಕುಮಾರೇಶ್ವರರು ಇನ್ನು ಹೆಚ್ಚಿನ ಸ್ಥಾನ ಕೊಟ್ಟು ಕಾಪಾಡಲಿ ಮತ್ತೆ ಸಮಾಜ ಸೇವೆ ಮಾಡಲಿಕ್ಕೆ ಇನ್ನೂ ಅವಕಾಶ ಕೊಡ್ಲಿ, ಆರೋಗ್ಯ ಹೆಚ್ಚಿಗೆ ಕೊಡ್ಲಿ ಅಂತಕ್ಕಂಥ ಮಾತನ್ನ ಈ ಶುಭ ಸಂದರ್ಭದಲ್ಲಿ ಅವರಿಗೂ ಕೂಡ ಶುಭಾಯ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಈ ಹುಡುಗಿ ಗ್ರಾಮಸ್ಥದ ಎಲ್ಲ ಸಕಲ ಸದ್ಭಕ್ತರಿಗೆ ಏನಂದ್ರೆ ಶುಭ ಆಶೀರ್ವಾದ ಆಗಲಿ, ಒಳ್ಳೇದಾಗ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ಈ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದ ಎಲ್ಲ ಏನಂದ್ರೆ ಪ್ರಚಾರವನ್ನ ಮಾಧ್ಯಮ ಮಿತ್ರರು ಬಹಳ ಸುಂದರವಾಗಿ ಏನು ಬಿತ್ತರಿಸಿ ಈ ಮಠದ ಮ್ಯಾಗೆ ಎಲ್ಲ ಪ- ಪತ್ರಕರ್ತ ಮಾಧ್ಯಮ ಮಿತ್ರರು ಬಹಳಷ್ಟು ಏನಂದ್ರೆ ಜೀವವಿದ್ದು ಸಹಕಾರವಿದ್ದು ಅವ್ರಿಗೂ ಕೂಡ ಗುರು ಚನ್ನಮಲ್ಲೇಶ್ವರರು ಕುಮಾರೇಶ್ವರರು ಶುಭ ಅವರಿಗೆ ಒಳ್ಳೆ ಏನು ಆರೋಗ್ಯವನ್ನು ಕಪ್ ಕೊಟ್ಟು ಕಾಪಾಡಲಿ. ಮತ್ತೆ ಈ ಪತ್ರಕರ್ತರ ಮ- ಮಾಧ್ಯಮದವರು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೀಲಿ, ಒಳ್ಳೆ ಏನಂದ್ರೆ ಧರ್ಮದ ಕಾರ್ಯ ಈ ಸಮಾಜ ಕಾರ್ಯ ಮಾಡಲಿ, ಶುಭ ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳಿ ಶುಭ ಹಾರೈಸಿ ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ಶರಣು.